How to become rich by making property. ಆ ನಿಟ್ಟಿನಲ್ಲಿ ಶ್ರೀಮಂತರಾಗಬೇಕು ಅಂದರೆ ಯಾವ ರೀತಿ ಆಸ್ತಿ ಮಾಡಬೇಕು? So welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ತಂದಿರೋ ಅದ್ಭುತವಾದ ವಿಡಿಯೋ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ. ಬನ್ನಿ, ಆ ವಿಡಿಯೋ ಏನು ಅಂತ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತೀನಿ, ಬನ್ನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತಿನ topic how to become rich by making property. ಅಂದರೆ ಶ್ರೀಮಂತರಾಗಬೇಕು ಅಂದರೆ ಯಾವ ರೀತಿ ಆಸ್ತಿ ಮಾಡಬೇಕು? ನಿಮ್ಗೆ ಅನ್ಸ್ಬೋದು ಇದು ಏನು ಟಾಪಿಕ್ಕು ಅಂತ. ಎಸ್, ನಾನೇನಂದೆ, ದುಡ್ಡಿದ್ರೇ ದುನಿಯಾ ಅಂತ ಅಂದೆ. ನಾಲ್ಕು ಕಾಸಿದ್ರೇ ಬೆಲೆ, ಮರ್ಯಾದೆ, ವ್ಯಾಲ್ಯೂ ಎಲ್ಲ ಎಲ್ಲ ಕಡೆನೂ ಅಷ್ಟೆ. ಬರೀ ನಾರ್ಮಲ್ ಲೈಫಲ್ಲಲ್ಲ, ಎಲ್ಲ ಕಡೆನೂ ಅಷ್ಟೇ ಅಲ್ವಾ? So how to become rich by making money ಅನ್ನೋದ್ರಲ್ಲಿ ಕೆಲವೊಂದು ನಾನು ಹೇಳ್ತಾ ಇದ್ದೀನಿ ಇವತ್ತು, ನನಗೆ ತೋಚಿದ್ದು, ನಾನು ಅಂದ್ಕೊಂಡಿದ್ದು, ನನ್ನ ಅನುಭವಕ್ಕೆ ಬಂದಿರೋದು, ಓಕೆನಾ? ಈ ಇಪ್ಪತ್ನಾಲ್ಕು ವರ್ಷದಲ್ಲಿ ನನ್ನ ಅನುಭವಕ್ಕೆ ಬಂದಿರೋ ವಿಷಯಗಳಿದೆಲ್ಲ. ಸೊ ಇವಾಗ ಅಸೆಟ್ ಮತ್ತು ಲಯಬಿಲಿಟಿ ಅಂತಿದೆ. ಅಸೆಟ್ ಅಂದರೆ ಏನು? ಆಸ್ತಿ. ಲಯಬಿಲಿಟಿ ಅಂದರೆ ಏನು? ಎಕ್ಸ್ಪೆನ್ಸಸ್. ನಾವು ದಿನಾ ಪ್ರತಿದಿನ ನಮ್ಮ ಜೀವನದಲ್ಲಿ ಒಂದೊಂದು ನಿಮಿಷನೂ ನಾವು ಆಸ್ತಿನೂ ಮಾಡ್ಕೊಳ್ತೀವಿ ಮತ್ತು ಎಕ್ಸ್ಪೆನ್ಸಸ್ಸು ಇರುತ್ತೆ. ಆಸ್ತಿಗಿನ್ನ ಎಕ್ಸ್ಪೆನ್ಸಸ್ಸೇ ಜಾಸ್ತಿ ಇರುತ್ತೆ. ಹಾಂ, ಕಮಿಂಗ್ ಬ್ಯಾಕ್ ಟು ಅಸೆಟ್ ಅಂದರೆ ಏನು? ಆಸ್ತಿ ಮಾಡೋದು. ಲಯಬಿಲಿಟಿ ಅಂದರೆ expenses. So coming back to the ಇದು ಹೇಳಿದ್ರೆ ಇವತ್ತು ಇವಾಗ ಲ್ಯಾಂಡ್, ಭೂಮಿ ಭೂಮಿ ತೊಗೊಂಡ್ರೆ it is A asset. ಭೂಮಿ ತೊಗೊಂಡ್ರೆ it is A asset. ಅಂದರೆ ಭೂಮಿ ತೊಗೊಂಡು ನೀವು ಮನೆ ಕಟ್ಟಿ, ಓಕೆನಾ? ಭೂಮಿ ತೊಗೊಂಡು ನೀವು ಮನೆ ಕಟ್ತೀರ, it is A asset. ಬಾಡಿಗೆ ಕೊಟ್ಟರೆ ಅದೊಂಥರ ಲ್ಯಾಂಡ್. ಲ್ಯಾಂಡ್ ಯಾವಾಗಲೂ ಅಸೆಟ್. ಅಂದರೆ ಬಂಗಾರ, ಬಂಗಾರದ ರೇಟ್ ಇದೆ ಭೂಮಿಗೆ ಅಂತ ಹೇಳ್ತಾರೆ ನಮ್ಮ ಕನ್ನಡದಲ್ಲಿ. ಸೊ ಅದು ಒಂದು ಅಸೆಟ್ ಆಯಿತು. ಕಾರು, ಕಾರ್ ಎರಡು ರೀತಿ ಆಗುತ್ತೆ ಫ್ರೆಂಡ್ಸ್. ನೀವು ಪರ್ಸ್ನಲ್ ಯೂಸ್ಗೆ ಕಾರ್ ತೊಗೊಂಡ್ರೆ ನೋಡಿ, ಪರ್ಸ್ನಲ್ ಯೂಸ್ಗೆ ನೀವು ಕಾರ್ ತೊಗೊಂಡ್ರೆ it is a expense, liability. ಅದೇ ನೀವು ಅದೇ ಕಾರ್ನ ಟ್ರಾವೆಲ್ಸ್ಗೆ ಹಾಕಿದ್ರೆ ನಿಮಗೆ ಒಂದು ಟ್ರಿಪ್ಗೆ ಇಷ್ಟು ಅಂತ ಬರುತ್ತೆ, ಒಂದು ದಿನಕ್ಕೆ ಬರುತ್ತೆ, ಒಂದು ತಿಂಗ್ಳಿಗೆ ಬರುತ್ತೆ, ಒಂದು ವಾರಕ್ಕೆ, ಹದಿನೈದು ದಿನಕ್ಕೆಲ್ಲ ನಿಮಗೆ ಪೇಮೆಂಟ್ ಬರುತ್ತೆ. ಸೊ ನಾನು ಕಾರು ಎರಡು ರೀತಿ ಹೇಳ್ತಾ ಇದ್ದೀನಿ. Car personal use, it is a expenses. If you give it for a travels, for a driver ಅಂತ ಅಂದಾಗ it is A asset ಅಲ್ವಾ? ನಮ್ಮ ಓನ್ ಯೂಸ್ಗಂದರೆ ಅದು ಪೆಟ್ರೋಲ್ ಹಾಕಿಸ್ಬೇಕು, ಅದು ಮೇಂಟೆನೆನ್ಸು ಎಲ್ಲ ಇರುತ್ತೆ. ಸೊ ಇದು ಎರಡು ಭಾಗದಲ್ಲಿ ಮಾಡ್ಕೊಳ್ಬೋದು. ಒಂದು ಪರ್ಸ್ನಲ್ ಯೂಸ್ ಅಂದರೆ when we ಇದು ಎಕ್ಸ್ಪೆನ್ಸಸ್ ಆಗುತ್ತೆ. The other way is the driver travels ಕೊಟ್ಟರೆ ನಿಮಗೆ ಮನಿ ಆಗುತ್ತೆ, ಅಂದರೆ ಅಸೆಟ್ ಆಗುತ್ತೆ. Again coming back to the loan. ಲೋನಲ್ಲಿ ನಾನು ಹೇಳ್ತೀನಿ ಏನು ಅಂತ. ಇಲ್ಲಿದೆ ನೋಡಿ ಲೋನು. ಲೋನಲ್ಲೂ ಎರಡು ರೀತಿ ಇದೆ. ಪರ್ಸ್ನಲ್ ಯೂಸ್ ಮಾಡಿಕೊಂಡ್ರೆ, ಅಂದರೆ ಲೋನ್ ತೊಗೊಂಡು ಮದುವೆ ಆದರೆ it is A ವ್ಯಯ, ಎಕ್ಸ್ಪೆನ್ಸಸ್. ಅದೇ ಲೋನ್ ತೊಗೊಂಡು ನೀವು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಗೆ ಹಾಕ್ಕೊಂಡ್ರೆ, ಇವಾಗ ಒಂದು ಅಂಗಡಿ ಕಟ್ತಿದ್ದೀರಾ ಅಂತ ಇಟ್ಕೊಳ್ಳಿ, ನಾಲ್ಕು ಅಂಗಡಿ ಕಟ್ಬೋದು. ಒಂದು ಬಾಡಿಗೆ ಮನೆ ಕಟ್ತಿದ್ದೀರಾ ಅಂದರೆ ನಾಲ್ಕು ಬಾಡಿಗೆ ಮನೆ ಕಟ್ಬೋದು. ಸೊ ಲೋನಲ್ಲೂ ಎರಡು ರೀತಿ ಥಿಂಕ್ ಮಾಡಬೇಕು. ಒಂದು ಪರ್ಸ್ನಲ್ ಯೂಸ್ಗೆ ಅಂದರೆ liability. If you put for the same loan loan amount for a business expansion, it is an asset, ಓಕೆನಾ? Next mutual fund, always it is an asset. Mutual fund, ಇವಾಗ ಮ್ಯೂಚುವಲ್ ಫಂಡ್ ಬೇಡ ಅಂದರೆ ಸ್ಟಾಕ್ ತೊಗೊಂಡ್ರು ಅಷ್ಟೇ ಅದು.
ಸ್ಟಾಕು, ಶೇರ್ಸು ಇದೆಲ್ಲ ಅಸೆಟ್ ಆಗುತ್ತೆ ನಿಮಗೆ, ಓಕೆನಾ? ನೆಕ್ಸ್ಟು ಬಿಲ್ಡಿಂಗು. ಬಿಲ್ಡಿಂಗಲ್ಲೂ ಅಷ್ಟೇ ಎರಡು ರೀತಿ ಆಗುತ್ತೆ. ಒಂದು, ನೀವು ಬಿಲ್ಡಿಂಗ್ ತೊಗೊಂಡು ನೀವು ಸ್ವಂತ ಯೂಸ್ ಮಾಡಿದ್ರೆ it is A expense. ಅದೇ ಬಿಲ್ಡಿಂಗ್ ತೊಗೊಂಡು ನೀವು ಬಾಡಿಗೆ ಕೊಟ್ಟರೆ it is A asset. ಅರ್ಥ ಆಯ್ತಲ್ಲ friends? Land, car, loan, mutual fund, building ಬಗ್ಗೆ ಕ್ಲಿಯರಾಗಿ ಹೇಳಿದ್ದೀನಿ. ಗೋಲ್ಡ್ ಏನು ಹೇಳಿ? ನಿಮಗೆ ಗೊತ್ತು ಗೋಲ್ಡ್ ಏನು ಅಂತ. It is a asset. ಕಷ್ಟ ಕಾಲದಲ್ಲಿ ಬಂಗಾರ ಇಟ್ಟರೆ ದುಡ್ಡು ಬರುತ್ತೆ. ಸೊ ನಮಗೆ ಕಷ್ಟ ಕಾಲದಲ್ಲಿ ದುಡ್ಡು ಬೇಕೇ ಬೇಕು ಅಲ್ವಾ? ಆಗ gold is always an asset, waste ಆಗೋದೇ ಇಲ್ಲ ಗೋಲ್ಡು. ನೆಕ್ಸ್ಟು ಮೊಬೈಲ್ ತೊಗೋಣ. ಮೊಬೈಲು ಪರ್ಸ್ನಲ್ ಯೂಸ್ಗೆ ತೊಗೊಂಡ್ರೆ, ಇವಾಗ ನಾನು ಮೊಬೈಲ್ ತೊಗೊಂಡಿದ್ದೀನಿ ಒಂದು, ಅದೇನೋ ಐಫೋನು ಏನೇನೋ ಬರುತ್ತಲ್ಲ, ನಾನು ಸೆಲ್ಫಿ ತೊಗೊಳ್ತೀನಿ, ನನ್ನ ನನಗೋಸ್ಕರ ಪರ್ಸ್ನಲ್ ಯೂಸ್ ಮಾಡಿಕೊಂಡ್ರೆ ಮೊಬೈಲ್ is A expense. ನನ್ನ ಪ್ರಕಾರ mobile is an expense personal ಯೂಸ್ಗೆ. ಅದೇ ನೀವು ವೈ ಟಿ ಮಾಡಿಕೊಂಡು, ಇನ್ಸ್ಟಾ ಮಾಡಿಕೊಂಡು, ಫೇಸ್ಬುಕ್ಕಲ್ಲೆಲ್ಲ ರೀಲ್ಸು ಅದು ಇದು ಹಾಕ್ಕೊಂಡ್ರೆ ನಿಮ್ಗೆ ದುಡ್ಡು ಬರ್ತಾ ಇರುತ್ತೆ. So mobile is a asset. So asset so ಆ ನಿಟ್ಟಿನಲ್ಲಿ land, car, loan, mutual fund, building, gold, mobile ಬಗ್ಗೆ ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇವಾಗ how to become rich. Hema, ನೀವು ಟಾಪಿಕ್ ತೊಗೊಂಡಿರೋದು how to become rich ಅಂತ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಹತ್ರ gold first, mutual fund second, land, ಇದು ಮೂರು ಇತ್ತಂದರೆ ಅಥವಾ ಇದು ಮೂರಲ್ಲಿ ಒಂದಿತ್ತು ಅಂದರೂ you can become rich. Next, ಯಾವ ರೀತಿ ಎಕ್ಸ್ಪೆನ್ಸಸ್ನ ಕಮ್ಮಿ ಮಾಡೋದು? ಇವಾಗ ಕೆಲವ್ರಿಗೆ ಶೋಕಿ ಇರುತ್ತೆ, ಅಯ್ಯೋ ನಾನು ಐಫೋನೇ ತೊಗೊಳ್ಬೇಕು, ನಾನು ಐದು ಲಕ್ಷದ ಬೈಕಲ್ಲೇ ಹೋಗಬೇಕು, ನನಗೆ ಎರಡು ಲಕ್ಷದ ವಾಚೇ ಹಾಕ್ಕೊಳ್ಬೇಕು ಕೈಗೆ, ನಾನೆಲ್ಲ ಬ್ರ್ಯಾಂಡೆಡ್ ಕುರ್ತೀಸೇ ಹಾಕ್ಕೊಳ್ಳೋದು. ನೀವು ನಂಬ್ತಿರೋ ಇಲ್ವೋ, ನಾನು ಮಲ್ಲೇಶ್ವರಮಲ್ಲಿ ನಮ್ಮ ಸ್ಟ್ರೀಟ್ ಶಾಪಿಂಗ್ ಬರುತ್ತೆ, ನಾನು ಅಲ್ಲೇ ಬಟ್ಟೆ ತೊಗೊಳ್ಳೋದು. ಯಾಕಂದರೆ ನನಗೆ ದೊಡ್ಡ ದೊಡ್ಡ ಕಮ್ ಅಂಗಡಿಗೆ ಹೋಗಿ ತೊಗೊಳ್ಳೋಷ್ಟು ತೊಗೊಳಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ವರ್ಷಕ್ಕೊಂದು ಸಲ ತೊಗೊಳ್ತೀನಿ, ಇಲ್ಲ ಅಂತಲ್ಲ. When ca when I can afford to buy so much amount, ಅವಾಗ ನಾನು ವರ್ಷಕ್ಕೆ ಒಂದು ಸಲ ತೊಗೊಳ್ತೀನಿ ಗ್ರ್ಯಾಂಡಾಗಿರೋದು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ರೆಗ್ಯುಲರ್ ಯೂಸ್ಗೆ ಅದಕ್ಕೆಲ್ಲ ನಾನು ಇಲ್ಲಿ ಇದು ಮಾಡ್ಕೊಳ್ತೀನಿ. ಸೊ ಬ್ರ್ಯಾಂಡೆಡ್ಗೆ ಹೋಗಬೇಡಿ when we are saving. ಇದು ನಾನು ಹೇಳ್ತಿರೋದು ಯಾವಾಗ ನಾವು ಆಸ್ತಿ ಮಾಡೋಕ್ಕೆ ನಿಂತ್ಕೊಳ್ತೀವಿ ಆವಾಗ. Don't buy costly mobile, ಐಫೋನೇ ಬೇಡ, ಚಿಕ್ಕ ಮೊಬೈಲಲ್ಲೂ ಮಾಡ್ಬೋದು. Branded watches, branded bike, branded shirts ಬೇಡ. ಆವಾಗ ಜನ ಏನಂತಾರೆ, ಏ ಇವ್ನು ಕಂಜೂಸ್ ನನ್ನ ಮಗ, ಇವ್ನು ಕಂಜೂಸು ತುಂಬ. ಕಂಜೂಸ್ ಅನ್ನೋರೇನು ನಿಮಗೆ ಬಂದೇನು ಒಂದು ರೂಪಾಯಿ ಕೊಡಲ್ಲ ಅಲ್ವಾ? ನೀವು ಕಷ್ಟ ಕಾಲದಲ್ಲಿ ಇವಾಗ ನೀವು ಕಂಜೂಸು ಅಂತ ಬ್ರ್ಯಾಂಡೆಡ್ ಆದಾಗ ಅವರೇನೋ ನೀವು ಕಷ್ಟ ಕಾಲದಲ್ಲಿ ಒಂದು ರೂಪಾಯಿ ಕೊಡ್ತಾರಾ? ಏನೂ ಕೊಡಲ್ಲ ಅಲ್ವಾ? ಸೊ ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಇವಾಗ ಎರಡು ರೀತಿ ಇದೆ, ರಿಚ್ ಅಂತ ಇದೆ, ವೆಲ್ತಿ ಅಂತ ಇದೆ. ರಿಚ್ ಅಂದರೆ ಏನಮ್ಮ? ರಿಚ್ ಬೇರೆ, ವೆಲ್ತಿ ಬೇರೆ. ಅಯ್ಯೋ ರಿಚ್ಚು ವೆಲ್ತಿ ಒಂದೇ ಅಲ್ವಾ ಹೇಮಾ ಅಂತೀರಾ? ಇಲ್ಲ, ರಿಚ್ ಬೇರೆ ವೆಲ್ತಿ ಬೇರೆ. ಇವಾಗ ಒಬ್ಬ I T company, ಅವ್ರ ಸ್ಯಾಲ್ರಿ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಇರುತ್ತೆ. ದುಬಾರಿ ಕಾರ್ ಇಟ್ಕೊಂಡಿರ್ತಾರೆ, ದುಡ್ಡು ಬರ್ತಾ ಇರುತ್ತಲ್ಲ, ಸಂಬಳ ಬರ್ತಾ ಇರುತ್ತೆ, ಹ್ಞೂ ಎಕ್ಸ್ಪೆನ್ಸಸ್ಸು ಇರುತ್ತೆ, ಟ್ರಿಪ್ಗೆ ಹೋಗ್ತಿರ್ತಾರೆ, ಫಾರಿನ್ ಟ್ರಿಪ್ಗೆ ಹೋಗ್ತಾರೆ, ಬ್ರ್ಯಾಂಡೆಡ್ ಬಟ್ಟೆಗಳು, ಬ್ರ್ಯಾಂಡೆಡ್ ವಾಚು, ಗಾಡಿ ಎಲ್ಲ ಇರುತ್ತೆ, A to Z branded all. ಅವನ್ನ ನಾವು ರಿಚ್ ಅಂತ ಕರಿತೀವಿ. ಹ್ಞೂ ಇವಾಗ ಅಕಸ್ಮಾತ್ I T job ಹೊಟ್ಟೋಯ್ತು ಅಂತ ಇಟ್ಕೊಳ್ರಿ, ಹ್ಞೂ ನಾರ್ಮಲ್ ಮನುಷ್ಯ, I T job ಇರೋದಕ್ಕೆ ರಿಚ್ಚು. I T job ಹೋದರೆ ನಾರ್ಮಲ್ ಮನುಷ್ಯ ನಮ್ಮಂಗೆ, ಸೇವಿಂಗ್ಸು. ವೆಲ್ತಿ ಪರ್ಸನ್ ಹಾಗಲ್ಲ. ವೆಲ್ತಿ ಪರ್ಸನು ಮಲಗಿದ್ರೂ ದುಡ್ಡು ಬರ್ತಾ ಇರುತ್ತೆ, ನಾಲ್ಕೈದು ಸೋರ್ಸ್ ಇರುತ್ತೆ ಅವನು ದುಡ್ಡು ಬರೋಕ್ಕೆ ವೆಲ್ತಿ ಪರ್ಸನ್ಗೆ. ಹಾಂ, ಇದಕ್ಕೂ ಇದಕ್ಕೂ ನಿಮ್ಗೆ ಅರ್ಥ ಗೊತ್ತಾಯ್ತಲ್ಲ, ರಿಚ್ಗೂ ವೆಲ್ತಿಗೆ ಏನು ಅರ್ಥ ಅಂತ ಗೊತ್ತಾಯ್ತಲ್ಲ. ಇವಾಗ I T person ಲಕ್ಷಾಂತರ ರೂಪಾಯಿ ಬರೋದ್ರಿಂದ ಅವನು ದಾಮ್ ಧೂಮ್ ಅಂತ ಖರ್ಚು ಮಾಡ್ತಾನೆ. ಅದೇ ಒಬ್ಬ ವೆಲ್ತಿ ಪರ್ಸನ್ನು ಅವ್ನು ಕೆ ಮಲ್ಕೇ ಇರ್ತಾನೆ, ಅವ್ನಿಗೇನು ಕೆಲಸ ಮಾಡಲ್ಲ, ಬಟ್ ಅವ್ನಿಗೆ five six sources he will get money. So ರಿಚ್ಗೂ ವೆಲ್ತಿಗೆ ನಾನು ಸೂಪರಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಅರ್ಥ ಆಯ್ತಾ ಫ್ರೆಂಡ್ಸ್? ನಾವು ವೆಲ್ತಿಯಾಗಿ ಮಾಡಬೇಕು, ರಿಚ್ಚಾಗಿ ಮಾಡಿ ಇದು ನಂಬ್ಕೊಂಡಿದ್ದೆ ಹಾಂ ಹಿಂಗೆ ಮಾಡ್ಕೊಬೇಕು ಜೀವನನ. ನಾವು ಮಲಗಿದ್ರೂ ದುಡ್ಡು ಬರ್ತಾ ಇರಬೇಕು, ಆ ಮಟ್ಟಕ್ಕೆ ನಾವು ನಮ್ಮ ಬೆಳವಣಿಗೆನ ಮಾಡ್ಕೊಳ್ಬೇಕು. ನನ್ನ ಪ್ರಕಾರ ಎಲ್ಲ ಹೆಣ್ಮಕ್ಳು ಅಷ್ಟೇ ಅಲ್ವಾ? ನಾವು ಕೂತಿದ್ದ ಜಾಗದಲ್ಲೇ ದುಡ್ಡು ಎಣಿಸ್ಬೇಕು ಅಂದರೆ ನಾವು ಅಷ್ಟು ಮಾಡಿ ಇಟ್ಕೊಳ್ಬೇಕು, ಅದು ನಮ್ಮ ಕೈಲಿ ಆಗುತ್ತೆ. ಸೊ ಇದನ್ನು ಒಂದು ಬುಕ್ಕಲ್ಲಿ ಓದಿದೆ ನಾನು, ಅಂದರೆ all wealthy people are rich but all rich people are not wealthy. So ಇವತ್ತಿನ ಈ ನನ್ನ ಟಾಪಿಕ್ ನಿಮ್ಗೆ ಏನು ಅನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಬೇಕು. ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ಗೂ ನಾನು ಕಾಯ್ತಾ ಇರ್ತೀನಿ. ಸೇಮ್ ಇವತ್ತಿನ ಟಾಪಿಕ್ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ, ಹೋಗಿ ಬರಲ್ಲ, ನಮಸ್ತೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾ ಡೌಟ್ ಇದೆ ನನ್ನ ಕಮೆಂಟ್ ಸೆಕ್ಷನ್ ಆಗಿ ನಾನು ನಿಮ್ಮ ಕಮೆಂಟ್ಸ್ಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ನಾಳೆ ಇನ್ನೊಂದು ಸೂಪರ್ ಡೂಪರ್ ವೀಡಿಯೋ ಜೊತೆಗೆ ಎಲ್ಲ ಹೆಣ್ಮಕ್ಳಿಗೆ ಯೂಸ್ ಆಗೋ ಪ್ರತಿದಿನದ ವೀಡಿಯೋ ತರ್ತಿದ್ದೀನಿ ನಿಮ್ಮ ಜೊತೆ. ಸೊ ಹೋಗಿ ಬರಲ್ಲ, ಎಲ್ಲರಿಗೂ ನಮಸ್ಕಾರ. Thank you for watching.